ಡ್ಯಾಡಿ ಡ್ಯಾಡಿ ಬೇಕು ಅಂತ ಡ್ಯಾಡಿ ಡ್ಯಾಡಿ ಮಾತಾಡ್ ಬೇಕು ಅಂತ ಅವಳು ಮಾಡ್ತಿರೋದು.
ಈ ಇಂಥದ್ನ ಒಂದು ಸೊಸೆನ್ ಕರ್ಕೊಂಡ್ಬಂದು ಹಿಂಗ ಹಿಂಸೆ ಮಾಡೋದು, ಹಿಂಸೆ ಮಾಡೋದು. ಒಂದ್ ಸೊಸೆನ್ ಕರ್ಕೊಂಡ್ಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ?
ಡ್ಯಾಡಿ ರೆಕಾರ್ಡಿಂಗ್.
ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ?
ಡ್ಯಾಡಿ ಸುಮ್ಮನೆ ಮಾತಾಡ್ ಮಾತಾಡ್ಬೇಕು ಅಂತ ಅವ್ಳು ಮಾತ್
ಸಾಯಿಸ್ಬೇಕು ಅನ್ಕೊಂಡಿದೀರಾ? ಒಂದ್ ಹೆಣ್ಣು ಕರ್ಕೊಂಡ್ಬಂದು ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ, ಹಿಂಗೆಲ್ಲ ಒಡ್ಸ್ಕೊಂಡು.
ಡ್ಯಾಡಿ ನೋಡ್, ಬೇಕು ಅಂತ ಬೇಕು ಅಂತ ಮಾಡ್ತಿರೋದು.
ಆ ನಿಮ್ ನಿಮ್ಗೂ ಒಂದ್ ಮಗಳಿಲ್ವಾ?
ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು.
ಅಯ್ಯೋ ಪಾಪ, ನೀನೇನ್ ಮಾಡ್ತಾ ಇದೀಯಾ?
ನೀನ್ ಯಾಕೆ ನನ್ ಬಟ್ಟೆ ಎತ್ತದೆ?
ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ.
ಬಾ, ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು. ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ?
ಹ?
ನೀನ್ ನನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ?
ನೀನ್ ಬಟ್ಟೆ ಟೀ ಶರ್ಟ್ ಎತ್ತದ್ ನಾನು.
ನೀನ್ ಮತ್ತೆ ಎತ್ತಿಲ್ವಾ ನೀನು?
ಏಯ್, ನನ್ನ ಹತ್ರ ವಿಡಿಯೋ ಇದೆ ಆಯ್ತಾ?
ಈಗ ಬಿಚ್ಚಿದೇನಕ್ಕೆ? ನೀನ್ ಯಾಕೆ ಎತ್ತದೆ? ಆಯ್ತ್, ನೀನು ನೀನ್ ಯಾಕೆ ನೀನ್ ಬಟ್ಟೆ ಎತ್ತಿದ್ದು ನಟ್ಟಿದ್ದು.
ಕೈ ಎತ್ತದೆ ಯಾವಳು ಯಾವಳ ಕಪಾಳಕ್ ಹಾಕಿದ್ದು? ಯಾವಳ ಕಪಾಳಕ್ ಹಾಕಿದ್ದು?
ನೀನ್ ನನ್ಗೆ ಹೊಡೆದಿದ್ದು ಅದ್ದಿದ್ದಕ್ಕೆ ನೀನ್ ನನ್ ಹೊಡೆದ ಕಡೆ, ನೀನ್ ನನ್ ಮಾಡಿದ ಕಡೆ, ನೀನ್ ನನ್ ಬಟ್ಟೆ ಎತ್ತದೆ.
ಯಾವ ನಾಯಿ ಕಪಾಳಕ್ ಹಾಕಿದ್ ನನಗೆ? ಹೌದಾ? ಹೌದಾ?
ನೀನ್ ಇವಾಗ ಯಾಕೆ ಹೇಳಿದೆ? ಇವಾಗ ಯಾಕೆ ಹೊಡ್ದೆ? ಇವಾಗ ಯಾಕ್- ನೀನ್ ನನ್ಗೆ ಹೊಡೆದಿದೆ.
ಮತ್ತೆ ಮೈ ಮೇಲ್ ಬಂದ್ರೆ ಮೈ ಮೇಲ್ ಬಂದ್ರೆ ಮೈ ಮೇಲ್ ಬಂದ್ರೆ ತಳ್ದಿದ್ದೆ ಇನ್ನೇನೆ ಮತ್ತೆ ನಾನು ನಿಂತರ ಹೊಡ್ದಾಕ್ತಾ ಇಲ್ಲ ನನ್ನ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ನೀನ್ ನನ್ಗೆ ಹೊಡಿತಿರೋದು.
ಸಾಯಿಸ್ತೇನೆ, ಸಾಯಿಸ್ತೇನೆ ನನ್ನ.
ನೀನ್ ನನ್ಗ್ ಮಾಡ್ತಿರೋದು. ನೀನ್ ನನ್ ಮಾಡ್ತಿರೋದು.
ಸಾಯಿಸೆ, ಬಾರೆ ನೋಡೋಣ, ಬಾರೆ ಲೇ.
ನೀನ್ ನೋಡು, ನೀನ್ ಮಾಡ್ತಿರೋದು.
Wait, wait, wait.
ನೀನ್ ನನ್ ಬಟ್ಟೆ ಎತ್ತಿದ್ದು.
See that, see that, see that, see that. He is coming, see.
ಅಲ್ಲೋಡ, ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ.
ಡ್ಯಾಡಿ ಹೊಡಿತಿಲ್ಲ, ಬರ್ತಿರೋದು ನೀನ್ ಮಾಡ್ತಿರೋದು.
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ, ವಿಡಿಯೋ ಇದೆಯಲ್ಲ,
ಹ,
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು, ಆ ವಯಸ್ಸಿಗೆ
ಬಾ ಬಾ.
ನೀನ್ ಯಾಕೆ ಬಟ್ಟೆದಕ್ಕೆ? ನೀನ್ ನನ್ ಬಟ್ಟೆ ಯಾಕೆ ಎತ್ತಿದೆ?
ಮರ್ಯಾದಿಲ್ಲ ಬಿಡು, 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 ಬಿಡು.
ಯಾಕೆ ಬಟ್ಟೆ ಎತ್ತಿದೆ? ನೀನ್ ನೀನ್ ನೀವ್ ಮೂರ್ ಬಿಟ್ಟಿದೆ, ನನ್ ಬಟ್ಟೆ ಯಾಕೆ ಬಿಚ್ಚಿದೆ?
ಬಾಯಲ್ಲಿ ಬಾಯಲ್ಲಿ ಬಿಡು. ವೇಟ್.
ನನ್ ಬಟ್ಟೆ ಯಾಕೆ ಬಿಚ್ತಾ ಇದೀಯಾ?
ನೋಡಿ ನೋಡಿ ನೋಡು, ರೆಕಾರ್ಡ್ ಮಾಡಾಕು.
ಯಾಕೆ ನನ್ ಬಟ್ಟೆ ಬಿಚ್ತಾ ಇದೀಯಾ? ನೀನ್ ಯಾಕೆ ಬಟ್ಟೆ ಬಿಚ್ತಾ ಇದೀಯಾ?
ವಯಸ್ಸಿಗೆ ಮರ್ಯಾದಿಲ್ಲ ಅವ್ರಿಗೆ, ಬಿಡು.
ಡ್ಯಾಡಿ ಏನ್
ಮಾಡಿದೀನಿ ಮಾಡಿದೀನಿ.
ಹೊಡೆಯಕ್ ಬರ್ತಾರಲ್ಲ.
ಮಾಡ್ದೆ ಡ್ಯಾಡಿ? ನೀನ್ ಬರ್ತಾ ಇದೀಯಾ? ಎಲ್ಲಿ ಹೊಡಿತಾ ಇದಾರೆ?
You go, you go.
ಹ್ಮ್, ಹೋಗ್, ಹೋಗ್.
ನಾನು ಹೋಗ್ತೀನಿ.